ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಜಿಲ್ಲಾ ಹಂತದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2024-25ರಲ್ಲಿ ಸಿದ್ಧಪಡಿಸಿರ್ತಕ್ಕಂಥ ವಿಷಯ ಗಣಿತ, ಅಂಕಗಳು 20 80, ದಿನಾಂಕ 23 ಜನವರಿ 2025ರಂದು ನಡೆಸಿರುವಂತಹ ಪರೀಕ್ಷೆ 3 ಗಂಟೆ ಸಮಯ 15 ನಿಮಿಷಗಳು. ಅಂದರೆ ಈ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಧಾರವಾಡದವ್ರದ್ದು ಜಿಲ್ಲಾ ಹಂತದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಇದರ ಜೊತೆಗೆ ನಾನು ಆ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ನಂತರದಲ್ಲಿ ನಾನು 2 ಅಂಕದ ಪ್ರಶ್ನೆಗಳಿಗೆ ಮತ್ತೆ 3 ಅಂಕದ ಪ್ರಶ್ನೆಗಳಿಗೆ ಈ ರೀತಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಮೊದಲಿಗೆ ಎಲ್ಲಾ ಜಿಲ್ಲೆಗಳ ಸಾಮಾನ್ಯವಾಗಿ ನಮಗೆ ಲಭ್ಯ ಇರುವಂತಹ ಎಲ್ಲ ಜಿಲ್ಲೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನ ನೀಡ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಇದು ಧಾರವಾಡ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ 2025. ಒಂದನೇ ಪ್ರಶ್ನೆ 1 ಅಂಕದ ಪ್ರಶ್ನೆ, ಒಟ್ಟು 8 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 8. ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆಯನ್ನ ಗುರುತಿಸಿ. 16ರ ವರ್ಗಮೂಲ 4 ಆಗುತ್ತೆ. 4 ಅಂದ್ರೆ ಇದು ಪಿ ಭಾಗಿಲೆ ಕ್ಯೂ ಭಾಗಲಬ್ಧ ಸಂಖ್ಯೆ. 4ರ ವರ್ಗಮೂಲ 2 ಆಗುತ್ತೆ. 49ರ ವರ್ಗಮೂಲ 7 ಆಗುತ್ತೆ. 7 ಇದು ಏನಿದೆ ಅಭಾಗಲಬ್ಧ ಸಂಖ್ಯೆ. ಹೀಗಾಗಿ ಒಂದನೇ ಪ್ರಶ್ನೆಗೆ ಎ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆ y is equal to p of x ಒಂದು ಬಹುಪದೋಕ್ತಿಯನ್ನು ಸೂಚಿಸುತ್ತದೆ. ಅದರ ಶೂನ್ಯತೆಗಳ ಸಂಖ್ಯೆ ಅಂದ್ರೆ ಇಲ್ಲಿ ಎಳೆದಿರ್ತಕ್ಕಂಥ ಈ ಒಂದು ನಕ್ಷೆ x ಅಕ್ಷವನ್ನು ಎಷ್ಟು ಎಷ್ಟು ಸ್ಥಳಗಳಲ್ಲಿ ಅದು ಸಂಧಿಸಿದೆ, ಛೇದಿಸಿದೆ ಅಂದ್ರೆ 2. ಹಾಗಾಗಿ ಆ ಒಂದು ನಕ್ಷೆಯ ಶೂನ್ಯತೆಗಳ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? 2 ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆಗೆ ಸಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ. ಜೋಡಿ ಸಮೀಕರಣಗಳಾದ a1x plus b1y plus cn is equal to 0, a2x plus b2y plus c2 is equal to 0 ಅನುಪಾತವು a1 by a2 is not equals to b1 by b2 ಆದರೆ ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅನನ್ಯ ಅಥವಾ ಒಂದು ಪರಿಹಾರವನ್ನು ಹೊಂದಿರುತ್ತವೆ ಮತ್ತು ಸ್ಥಿರ ಜೋಡಿಗಳನ್ನು ಹೊಂದಿರುತ್ತವೆ, ಪರಸ್ಪರ ಒಂದಕ್ಕೊಂದು ಛೇದಿಸುತ್ತವೆ ಅಂತಿವೆ. ಹಾಗಾಗಿ ಇಲ್ಲಿ ಅನನ್ಯ ಅಥವಾ ಒಂದು ಪರಿಹಾರ ಅಂತಿದೆ. ಹಾಗಾಗಿ ಮೂರನೇ ಪ್ರಶ್ನೆಗೆ ಬಿ ಇದು ಸರಿಯಾದಂತ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ಬರೋಣ. ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equal to 0 ಇದೆ. ಹಾಗಾಗಿ ಸಿ ಇದು ಸರಿಯಾದಂತ ಉತ್ತರ. ಐದನೇ ಪ್ರಶ್ನೆ ನೋಡಿ, ಬಹಳಷ್ಟು ಬಾರಿ ಕೇಳ್ತಕ್ಕಂಥ ಪ್ರಶ್ನೆ. ಮೂಲ ಬಿಂದುವಿನಿಂದ ಪಿ ಆಫ್ 3 4ಗೆ ಇರುವ ದೂರ ಅಂತ ಕೇಳಿದ್ದಾರೆ. ಇದು ಡಿ is equal to ಸೂತ್ರವನ್ನು ಹಚ್ಚಬೇಕು. D is equal to x square plus y square ಅಂತ ಸೂತ್ರ ಇದೆ. X square plus y square. ಈಗ ಎಕ್ಸ್ ಅಂದ್ರೆ ಒಂದು ಬೆಲೆ ಎಷ್ಟಿದೆ? 3 ಇದೆ. 3ರ ವರ್ಗ 9. ವೈ ಅಂದ್ರೆ ಎಷ್ಟಿದೆ? ಇದು ಎಕ್ಸ್, ಇದು ವೈ. ವೈ ಅಂದ್ರೆ 4, 4ರ ವರ್ಗ 16. ಈ 16 ಪ್ಲಸ್ 9 ಅಂದ್ರೆ 25. 25ರ ವರ್ಗಮೂಲ ಎಷ್ಟು ಬಂತು? 5. ಅಂದ್ರೆ ಆ ಒಂದು ಮೂಲ ಬಿಂದುವಿನಿಂದ ಪಿ ಬಿಂದು ಅಂದ್ರೆ 3 4 ನಿರ್ದೇಶಾಂಕ ಹೊಂದಿರತಕ್ಕಂಥ ಬಿಂದುವಿಗೆ ಇರ್ತಕ್ಕಂಥ ದೂರ 5 ಮಾನ ಅಂತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, a n is equal to 3n plus 2 ರೂಪದಲ್ಲಿದ್ದರೆ ಆರನೇ ಪದ ಅಂತ ಕೇಳಿದ್ದಾರೆ. ಎನ್ ಇದ್ದಲ್ಲಿ ಆರ್ ಅನ್ನ ನಾವು ಆದೇಶಿಸಬೇಕು. ಇಲ್ಲಿ 3ಕ್ಕೆ 3, ಎನ್ ಅಂದ್ರೆ ಎಷ್ಟಿದೆ? 6 ಇದೆ, ಪ್ಲಸ್ 2. ಈಗ ಅದನ್ನ ಬಿಡಿಸಿದಾಗ 3 ಆರ್ಲೆ 18 ಪ್ಲಸ್ 2 ಎಷ್ಟಾಯ್ತು? 20. ಅಂದ್ರೆ ಸರಿಯಾದ ಉತ್ತರ ಸಿದು. ಇನ್ನು ನಾವು ಏಳನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಘಟನೆ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಯಾವಾಗಲೂ ಏನಾಗಿರುತ್ತೆ? 1 ಅಂತಕ್ಕಂಥ. ಈಗ ಎಂಟನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಪಕ್ಕದ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ AP, PB, BC, DC ಗಳು ಸ್ಪರ್ಶಗಳು. AP equal to 3 centimetre ಅಂತ ಕೊಟ್ಟಿದ್ದಾರೆ, DC 5 ಆದ್ರೆ PC ಯ ಉದ್ದ ಕೇಳಿದ್ದಾರೆ. PC ಯ ಉದ್ದ. ಈಗ ನೋಡ್ರಿ, PA ಮತ್ತು PB ಗಳು ಬಾಹ್ಯ ಬಿಂದು ಪಿ ಇಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳಾಗಿರೋದ್ರಿಂದ PA ಎಷ್ಟಿರುತ್ತೋ PB ಕೂಡ ಅಷ್ಟೇ ಸೆಂಟಿಮೀಟರ್ ಇರ್ತದೆ, ಅಂದ್ರೆ 3 ಸೆಂಟಿಮೀಟರ್. ಆ ಕಡೆ CD ಮತ್ತು CB ಗಳು ಬಾಹ್ಯ ಬಿಂದು ಸಿ ಇಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳಾಗಿವೆ. ಹಾಗಾಗಿ CD 5 ಇದ್ರೆ BC ಎಷ್ಟಿರುತ್ತೆ? ಇದು 5 ಸೆಂಟಿಮೀಟರ್. ನಮಗೆ ಕೇಳಿರ್ತಕ್ಕಂಥದ್ದು PC ಯ ಉದ್ದ ಕೇಳಿದ್ದಾರೆ. ಇದು 3 + 5 ಅಂದ್ರೆ ಎಷ್ಟು? 8 ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಈಗ ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿರಿ. 1 ಅಂಕದ 8 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. ನಾನು 16 ಪ್ರಶ್ನೆಗಳಿಗೆ ಉತ್ತರವನ್ನು ಇಡ್ತಾ ಇದ್ದೇನೆ. ಒಂಬತ್ತನೇ ಪ್ರಶ್ನೆ, 120ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದರೆ ಇಲ್ಲಿ ಆಲ್ರೆಡಿ 120ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಇಲ್ಲಿ ನಾನು ಉತ್ತರವನ್ನು ಬರೆದಿದ್ದೇನೆ. ಅಥವಾ ನೀವು ಈ ರೀತಿ 120 ಅಂತ ಹಾಕೊಂಡು ಈ ಕಡೆ ಅದನ್ನ ಬಿಡಿಸ್ಕೊಳ್ಬಹುದು. 120 ಹಾಕಿದ್ಮೇಲೆ ಫಸ್ಟಿಗೆ 2 ಆರ್ಲೆ 12, 2 ಸೊನ್ನೆಲೆ 0, 2 ಮೂರ್ಲೆ 6, 2 ಸೊನ್ನೆಲೆ 0, ಮತ್ ನೆಕ್ಸ್ಟ್ 2 15ಲೆ 30, ಆ ನಂತರ 3 ಐದ್ಲೆ 15, 3 ಐದ್ಲೆ 15, ಆ ನಂತರ 5 ಒಂದ್ಲೆ 5 ಅಂತ ಇಲ್ಲಿ ಏನೇನು ಬಂದಿವೆ? 2 ಇಂಟು 2 ಇಂಟು 2 ಇಂಟು 3 ಇಂಟು 5 ಅಂತಕ್ಕಂಥ ಉತ್ತರ. ಇನ್ನು 10ನೇ ಪ್ರಶ್ನೆ, 5x² minus 3x³ plus 10x minus 8 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದ್ರೆ ಆ ಕೊಟ್ಟಿರುವ ಚರಾಕ್ಷರದಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ 3 ಇದೆ. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ 3 ಅಂತಕ್ಕಂಥ ಉತ್ತರ. ಚಿತ್ರದಲ್ಲಿ AOB ಅಳತೆಯನ್ನ ಕಂಡುಹಿಡ್ರಿ. ಈ ಒಂದು AOBP ಅಂತಕ್ಕಂಥ ಚತುರ್ಭುಜದಲ್ಲಿ ಈ ಕೋನ ತ್ರಿಜ್ಯ ಮತ್ತು ಲಂಬ ಸ್ಪರ್ಶಕ ಇದೆ 90 ಡಿಗ್ರಿ. ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ 90 ಡಿಗ್ರಿ. ಈ ಕೋನ 60 ಇದೆ. ಹಾಗಾಗಿ ಇವೆರಡು ಕೋನಗಳ ಮೊತ್ತ 180 ಅಂದ್ರೆ ಇವೆರಡು ಕೋನಗಳ ಮೊತ್ತ 180 ಆಗ್ಬೇಕಾದ್ರೆ ಇದು 60 ಇದ್ದಾಗ ಇಲ್ಲಿ ಕೋನ ಎಷ್ಟು ಡಿಗ್ರಿ ಇರುತ್ತೆ? 120 ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು x² minus 9 is equal to 0 ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಇಲ್ಲಿ ಉತ್ತರವನ್ನು ಕಂಡುಹಿಡಿದು ಇಡಲಾಗಿದೆ. ಆದರೆ ಬರ್ತಕ್ಕಂಥಂದ್ರೆ x² minus 9 is equal to 0 ಇದೆ. ಮೈನಸ್ 9 ಆ ಕಡೆ ಹೋದ್ರೆ ಪ್ಲಸ್ 9 ಆಯ್ತು. X is equal to square ಆ ಕಡೆ ಹೋದ್ರೆ ರೂಟ್ ಆಯ್ತು. ಎಕ್ಸ್ is equal to 9ರ ವರ್ಗಮೂಲ ಎಷ್ಟಾಯ್ತು? ಪ್ಲಸ್ ಆರ್ ಮೈನಸ್. ವರ್ಗ ಸಮೀಕರಣ ಇದ್ದಾಗ ಪ್ಲಸ್ ಆರ್ ಮೈನಸ್, ಬೇರೆ ಕಡೆ ಮೈನಸ್ ಬೆಲೆಗಳು ಇರುವುದಿಲ್ಲ. ಹಾಗಾಗಿ ಈಕ್ವಲ್ ಎಕ್ಸ್ is equal to ಒಂದು ಪ್ಲಸ್ 3 ಅಥವಾ ಎಕ್ಸ್ is equal to ಇನ್ನೊಂದು ಉತ್ತರ ಎಷ್ಟು? ಮೈನಸ್ 3. ಹಾಗಾಗಿ ಮೂಲಗಳು ಪ್ಲಸ್ 3 ಅಥವಾ ಮೈನಸ್ 3.
ಇನ್ನು ಥೇಲ್ಸನ ಪ್ರಮೇಯವನ್ನ ನಿರೂಪಿಸಿ ಅಂತ ಕೇಳಿದ್ದಾರೆ, ಅಥವಾ ಮೂಲ ಸಮಾನುಪಾತತೆ ಪ್ರಮೇಯವನ್ನ ನಿರೂಪಿಸಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತಕ್ಕಂಥದ್ದು ಇದರ ಸ್ಟೇಟ್ಮೆಂಟ್ ಅನ್ನು ಬರೀತಕ್ಕಂಥದ್ದು. ಇನ್ನು 14ನೇದು, ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧ. 3 ಇಂಟು ಮಧ್ಯಾಂಕ ಕ್ಲಿಯರ್ ಅನ್ನ ಬರ್ಕೋಬೇಕು ನೀವು ಇಲ್ಲಿ. ನಾನು ಶಾರ್ಟ್ ಆಗಿ ಬರ್ತೀನಿ. 3 ಮಧ್ಯಾಂಕ, 3 ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಇಂಟು ಸರಾಸರಿ. 3 ಇಂಟು ಮಧ್ಯಾಂಕ ಸಮನಾಗಿದೆ ಬಹುಲಕ ಪ್ಲಸ್ 2 ಇಂಟು ಸರಾಸರಿ. ಇನ್ನು 15ನೇ ಪ್ರಶ್ನೆ, sine A is equal to 3/5 ಆದರೆ ಕೋಸೆಕ್ ಏನದ, ಸೈನ್ ವಿಲೋಮ ಇರೋದ್ರಿಂದ 3/5 ಇದ್ರೆ ಕೋಸೆಕ್ದು 5/3 ಅನ್ನುವಂತ ಉತ್ತರ. ಇನ್ನು 16ನೇ ಪ್ರಶ್ನೆ 1 ಅಂಕದಲ್ಲಿ ಕೊನೆಯ ಪ್ರಶ್ನೆ, AD ಕೊಟ್ಟಿದ್ದಾರೆ, BD ಕೊಟ್ಟಿದ್ದಾರೆ, AE ಕೊಟ್ಟಿದ್ದಾರೆ, EC ಕೇಳಿದ್ದಾರೆ. ಹಾಗಾಗಿ DE ಸಮಾಂತರವಾಗಿದೆ, BC ಅಂತ ಕೊಟ್ಟಿದ್ದಾರೆ. ತ್ರಿಭುಜದಲ್ಲಿ ಸಮಾನ ಥೇಲ್ಸನ ಪ್ರಮೇಯದ ಪ್ರಕಾರ AD ಭಾಗಿಲೆ BD, AE ಭಾಗಿಲೆ EC ಸೂತ್ರವನ್ನು ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ AD ಅಂದ್ರೆ 3, BD ಅಂದ್ರೆ 6, AE ಅಂದ್ರೆ ಕಂಡುಹಿಡಿಬೇಕಾಗಿದೆ, EC ಅಂದ್ರೆ 3. ಇವೆರಡು ಗುಣಾಕಾರ ಮಾಡಿದ 3 ಇಂಟು 3 ಆಯ್ತು, ಇದು 6 ಛೇದದಾಗ ಬಂತು. A is equal to 9/6 ಅಂದ್ರೆ 3 ಮೂರ್ಲೆ 9, 3 2 3/2 ಬಂತು. 3/2 ಅಂದ್ರೆ ಅದು ಎಷ್ಟು, ಭಾಗಾಕಾರ ಮಾಡಿದಾಗ 1.5 ಅಂದ್ರೆ AE ಬೆಲೆ ಎಷ್ಟು ಬಂತಿದು, 1.5 ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಇನ್ನು 3 ಅಂಕದ ಪ್ರಶ್ನೆ, ಮೂರನೇ ಪ್ರಶ್ನೆ ಸಾರಿ, 2 ಅಂಕದ 8 ಪ್ರಶ್ನೆಗಳಿದ್ದು ಒಟ್ಟು 16 ಅಂಕಗಳು. 17ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿರಿ. 18ನೇ x² minus 4x minus 60 ವರ್ಗ ಸಮೀಕರಣವನ್ನು ಅಪವರ್ತಿಸಿ ಅಥವಾ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ. 19ನೇದು 5 8 11 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 20ನೇ ಪದ ಸೂತ್ರದ ಸಹಾಯದಿಂದ ಕಂಡುಹಿಡಿರಿ. 20ನೇದು 3 1 0 y ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ದೂರ 5 ಮಾನಗಳಾದರೆ ವಾಯ್ನ ಬೆಲೆಯನ್ನು ಕಂಡುಹಿಡಿರಿ. 21 p of x is equal to 2x² minus 3x plus k ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು 3 ಆದರೆ k ನ ಬೆಲೆ ಕಂಡುಹಿಡಿರಿ. 22ನೇದು ಕೊಟ್ಟಿರುವ ಚಿತ್ರದಲ್ಲಿ AB is equal to 2 ಮಾನಗಳು, BC is equal to 1 ಮಾನ. ಆದರೆ ಸೈನ್ ಥೀಟಾ ಮತ್ತು ಟ್ಯಾನ್ ಥೀಟಾ, ಸೈನ್ ಥೀಟಾ ಮತ್ತು ಟ್ಯಾನ್ ಅಲ್ಫಾ, ಸೈನ್ ಥೀಟಾ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ, ಇದನ್ನು ತೆಗೆದುಕೊಂಡು ಅದು ವಿಕರ್ಣವನ್ನ ಪೈಥಾಗೊರಸನ ಪ್ರಮೇಯದಿಂದ ಕಂಡುಹಿಡ್ಕೊಂಡು ಬೆಲೆಯನ್ನು ಕಂಡುಹಿಡಬೇಕು. 23ನೇದು ಒಂದು ಘನದ ಘನಫಲ 64 ಸೆಂಟಿಮೀಟರ್ ಇದೆ. ಈ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ರಿ. ಅಥವಾ ಪ್ರಶ್ನೆ ಇದೆ ಇಲ್ಲಿ, ಒಂದು ನೇರ ವೃತ್ತಪಾದ ಸಿಲಿಂಡರ್ ಪಾದದ ತ್ರಿಜ್ಯ 7 ಸೆಂಟಿಮೀಟರ್ ಹಾಗೂ ಎತ್ತರ 10 ಸೆಂಟಿಮೀಟರ್ ಆದರೆ ಸಿಲಿಂಡರ್ ಘನಫಲವನ್ನು ಕಂಡುಹಿಡ್ರಿ. 24ನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಿದ್ದಾರೆ. ಮೊತ್ತ ಮತ್ತು ಗುಣಲಬ್ಧಗಳನ್ನು ಕೊಟ್ಟಿದ್ದಾರೆ. ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಇಂಟು ಬೀಟಾ ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿರಿ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಿ. 3 ಅಂಕದ 9 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 27.
25ನೇ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 26ನೇ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ 2ರಷ್ಟಿದೆ. 8 ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾದರೆ ಅವರ ಈಗಿನ ವಯಸ್ಸನ್ನು ಕಂಡುಹಿಡಿರಿ. 27ನೇದು sine theta divide by 1 minus cot theta plus cos theta divide by 1 minus tan theta is equal to sine theta plus cos theta ಎಂದು ಸಾಧಿಸಿ, ಅಥವಾ sine 30 degree plus cos 60 degree divide by cosec 30 degree minus cot 45 degree is equal to sine 90 degree ಎಂದು ಸಾಧಿಸಿ. 28ನೇದು ಒಂದು ತ್ರಿಭುಜದ ಶೃಂಗಗಳು ಇವು ಆಗಿದ್ದಾವೆ. ಸಮದ್ವಿಬಾಹು ತ್ರಿಭುಜ ಎಂದು ತೋರಿಸಿ. ಅಂದ್ರೆ ತ್ರಿಭುಜದ ಮೂರು ಬಾಹುಗಳ ಉದ್ದ ದೂರ ಸೂತ್ರ ಕಂಡುಹಿಡಿಬೇಕು. ಎರಡು ಬಾಹುಗಳು ಸಮ ಇದ್ದಾಗ ಅದು ಸಮದ್ವಿಬಾಹು ತ್ರಿಭುಜ ಅಂತ ಬರೀತಕ್ಕಂಥದ್ದು. ಅಥವಾ ಪ್ರಶ್ನೆ, ಎ ಬಿಂದುವಿನ ನಿರ್ದೇಶಾಂಕ -6 10, ಬಿ 3 -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಎ ಬಿ ಅನ್ನು -4 6 ಬಿಂದು ವಿಭಾಗಿಸುವ ಅನುಪಾತ ಅಂದ್ರೆ M1 ಅನುಪಾತ M2 ಕಂಡುಹಿಡಿಯಬೇಕು. 29ನೇ ಪ್ರಶ್ನೆ, ಮಧ್ಯಾಂಕ ಮತ್ತು ಬಹುಲಕ ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಇದೆ, ಮಧ್ಯಾಂಕ ಆದ್ರೂ ಕಂಡುಹಿಡಿಬಹುದು ಅಥವಾ ಬಹುಲಕ ಆದ್ರೂ ಕಂಡುಹಿಡಿಬಹುದು. 30ನೇ ಪ್ರಶ್ನೆ, ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು, 5 ಬಿಳಿ ಚೆಂಡುಗಳು ಮತ್ತು 8 ನೀಲಿ ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಆ ಚೆಂಡು ಒಂದು ಕೆಂಪು ಚೆಂಡು ಆಗುವ ಒಂದು ಬಿಳಿ ಚೆಂಡು ಆಗಿರದ ಸಂಭವನೀಯತೆಯನ್ನು ಕಂಡುಹಿಡಿರಿ. 31ನೇ ಪ್ರಶ್ನೆ, ಚಿತ್ರದಲ್ಲಿ ABCD ಒಂದು ಸಮಾಂತರ ಚತುರ್ಭುಜವಾಗಿದೆ. ಪಿ ಬಿಂದು ಎ ಬಿ ಅನ್ನ, ಪಿ ಬಿಂದು ಎಲ್ಲಿದೆ, ಪಿ ಬಿಂದು ಎ ಬಿ ಅನ್ನ 2:3, ಪಿ ಬಿಂದು ಎ ಬಿ ಅನ್ನು 2:3 ಹಾಗೂ ಕ್ಯೂ ಬಿಂದು ಡಿ ಸಿ ಅನ್ನು 4:1 ಅನುಪಾತದಲ್ಲಿ ವಿಭಾಗಿಸಿದರೆ OA is equal to 2 OC ಎಂದು ಸಾಧಿಸಿ. OA is equal to 2 OC ಎಂದು ಸಾಧಿಸಿ. 32ನೇದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. 33ನೇದು, ಲೋಹದ ತಂತಿಯ ಅಂಚುಗಳ ನಡುವೆ ಬಟ್ಟೆಯನ್ನು ಇಟ್ಟು ತಯಾರಿಸಲಾದ ಕೈ ಬೀಸಣಿಕೆ ಚಿತ್ರದಲ್ಲಿ ತೋರಿಸಿದಂತೆ ವೃತ್ತದ ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿದ್ದು ಅದರ ತ್ರಿಜ್ಯ 21 ಸೆಂಟಿಮೀಟರ್, ಕೋನ 120 ಡಿಗ್ರಿ ಆಗಿದೆ. ಬೀಸಣಿಕೆಗೆ ಉಪಯೋಗಿಸುವ ಬಟ್ಟೆ ವಿಸ್ತೀರ್ಣ ಮತ್ತು ಲೋಹದ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಿರಿ. 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. 34ನೇ, ನಕ್ಷೆಯ ವಿಧಾನದಿಂದ ಬಿಡಿಸಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳನ್ನು. 35ನೇ ಪ್ರಶ್ನೆ, 30 ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ 17ನೇ ಪದವು 5ನೇ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ ಮತ್ತು 10ನೇ ಪದವು 31 ಆಗಿದೆ. ಕೊನೆಯ 3 ಪದಗಳನ್ನು ಕಂಡುಹಿಡಿಯಿರಿ ಹಾಗೂ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇನ್ನ ಅಥವಾ ಪ್ರಶ್ನೆಯಲ್ಲಿ ಒಂದು ಸಮಾಂತರ ಶ್ರೇಣಿ 8ನೇ ಪದವು 2ನೇ ಪದದ ಅರ್ಧರಷ್ಟಿದೆ ಹಾಗೂ 11ನೇ ಪದವು 4ನೇ ಪದದ 3ನೇ 1ರಷ್ಟಕ್ಕಿಂತ 1 ಹೆಚ್ಚಾಗಿದೆ. ಹಾಗಾದ್ರೆ ಆ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ. 36ನೇ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮನಾದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಅಂತ ಇತ್ತಲ್ಲ, ಅಷ್ಟೇ ಕೊಟ್ಟಿದ್ದಾರೆ. 37, ಒಂದು ಸಮತಟ್ಟಾದ ನೆಲದ ಮೇಲೆ ಗೋಪುರ ಹಾಗೂ ಕಂಬ ನಿಂತಿವೆ. 60 ಮೀಟರ್ ಎತ್ತರದ ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಅದರ ಪಾದಗಳನ್ನು ನೋಡಿದಾಗ ಆಗುವ ಅವನತ ಕೋನಗಳು ಕ್ರಮವಾಗಿ 30 ಡಿಗ್ರಿ ಮತ್ತು 60 ಡಿಗ್ರಿ ಆಗಿವೆ.
ಆ ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇನ್ನು ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಯನ್ನು ಬಿಡಿಸಿ. ಒಂದು ಅಂಕದ ಒಂದು ಪ್ರಶ್ನೆ 5 ಅಂಕ, ಟೋಟಲ್ 5. 38ನೇ ಪ್ರಶ್ನೆ, ಒಂದು ಘನಾಕೃತಿಯು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮೇಲೆ ಶಂಕುವನ್ನು ಜೋಡಿಸಿದ ಆಕಾರದಲ್ಲಿ ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯಗಳು 5 ಸೆಂಟಿಮೀಟರ್ಗೆ ಸಮನಾಗಿದೆ. ಸಿಲಿಂಡರ್ನ ಎತ್ತರ 11 ಸೆಂಟಿಮೀಟರ್ ಮತ್ತು ಘನಾಕೃತಿಯ ಒಟ್ಟು ಎತ್ತರ 23 ಸೆಂಟಿಮೀಟರ್ ಆದರೆ ಘನಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿಯಿರಿ ಅಂತ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಜಿಲ್ಲಾ ಮಟ್ಟದಲ್ಲಿ ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಅವುಗಳಿಗೆ 16 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾ ಮೊದಲಿಗೆ ಪ್ರಾರಂಭದಲ್ಲಿ, ನಂತರ ಉಳಿದ ಪ್ರಶ್ನೆಗಳಿಗೂ ಕೂಡ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.